ಈಗ ನಮ್ಮ ಗಣೇಶ್ ಕಾಮತ್ರು ಇಲ್ಲಿಯವರೆಗೆ ಜಿ ಕೆ ವಿಡಿಯೋ ಅಂತ ಪ್ರಕಟಣೆಯೊಂದಿಗೆ ತಮ್ಮ ಚಾನಲ್ ನಡೆಸ್ತಾ ಇದ್ರು. ಬಹುಶಃ ಇದು ಹೊರಗಿನ ಗ್ರಾಮದವರಿಗೆ ಅಥವಾ ತಾಲೂಕು ಮಟ್ಟದಲ್ಲಿ ಹೊರಗ ಬೇರೆ ಬೇರೆ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳುವ ಉದ್ದೇಶದಿಂದ ಅದನ್ನು ಬದಲಾವಣೆ ಮಾಡಿ ಉಳ್ಳೂರು ಲೈವ್ ಅಂತ ತಮ್ಮ ಚಾನಲ್ ಅನ್ನು ನಡೆಸ್ತಾ ಇದ್ದಾರೆ. ಅದರ ಉದ್ಘಾಟನೆಯನ್ನು ಗಣೇಶ್ ಕಾಮತ್ರು ಈಗ ಯಾರು ಮಾಡಬೇಕಂತ ಹೇಳ್ತಾ ಇದ್ದಾರೆ.
ಶ್ರೀ ಬನಶಂಕರಿ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾದ ಸಂಜು ಶೆಟ್ಟಿಯವರು ಮತ್ತು ನಮ್ಮ ಊರಿನ ಹಿರಿಯರು ಮತ್ತು ಉದ್ಯಮಿಗಳಾಗಿರುವಂತಹ ಉಮೇಶ್ ರಾವ್ ಅವರು ಈ ಲೋಗೋ ಲೋಗೋವನ್ನ ಅನಾವರಣ ಮಾಡಲಿಕ್ಕಿದ್ದಾರೆ. ನಿಮ್ಮ ಪ್ರೋತ್ಸಾಹ ಸಹಕಾರ ಇನ್ನೂ ಸಹ ಬೇಕು. ಈಗಾಗಲೇ ಮೂವತ್ತೆರಡು ಸಾವಿರಕ್ಕಿಂತ ಅಧಿಕ ಸಬ್ಸ್ಕ್ರೈಬರ್ ಇದ್ದಾರೆ. ಯಾರಾದರೂ ಸಬ್ಸ್ಕ್ರೈಬರ್ ಆಗಬೇಕಾದರೂ ನನ್ನನ್ನು ಸಂಪರ್ಕಿಸಿ. ಮತ್ತು ಇಂದಿನ ಈ ಕೋಲ ಕೋಲದ ಲೈವ್ ಕಾರ್ಯಕ್ರಮದ ಲಿಂಕ್ ಬೇಕಾದವರು ಸಹ ತಿಳಿಸಿ, ನಿಮ್ಮ ಸಂಬಂಧಿಕರಿಗೂ ಸಹ ಅದನ್ನು ಕಳಿಸಬಹುದು. ದಯವಿಟ್ಟು ನಿಮ್ಮೆಲ್ಲರ ಸಹಕಾರವನ್ನು ಇನ್ನೊಮ್ಮೆ ನಾನು ಇನ್ನೊಮ್ಮೆ ಬಯಸ್ತೇನೆ. ಈಗ ಅದರ ಉದ್ಘಾಟನೆ ಆಗಲಿಕ್ಕಿದೆ. ಶ್ರೀಮಾನ್ ಸಂಜು ಶೆಟ್ಟಿ ಅವರು ಮತ್ತು ಉಮೇಶ್ ರಾವ್ ಅವರು ಈ ಲೋಗೋ ಉದ್ಘಾಟನೆ ಮಾಡಬೇಕು.
Ten, nine, eight, seven, six, five, four, three, two, one. Welcome.
ಸೇರಿದ ಭಕ್ತಾಭಿಮಾನ ಮಹಾನಿಗಳ ಸಮ್ಮುಖದಲ್ಲಿ ಈ ಒಂದು ಶಿವರಾಯನ ಕೋಲ ಹಾಗೂ ಮಾರಿದುರ್ಗೆಯ ಕೋಲದ ವೇದಿಕೆಯಲ್ಲಿ ಗಣೇಶ್ ಕಾಮತ್ರು ತಮ್ಮ ಯೂಟ್ಯೂಬ್ ಅನ್ನು ಜಿ ಕೆ ವಿಡಿಯೋ ಬದಲಿಗೆ ಉಳ್ಳೂರು ಲೈವ್ ಎನ್ನುವ ನಾಮಾಂಕಿತದೊಂದಿಗೆ ಈಗಾಗಲೇ ಉದ್ಯಮಿಗಳಾದಂಥ ಉಮೇಶ್ ರಾಯರು ಹಾಗೂ ನಾನು ಸೇರಿ ಅದನ್ನು ಉದ್ಘಾಟನೆ ಮಾಡಿದ್ದೇವೆ.
ಗಣೇಶ್ ಕಾಮತ್ರು ಈ ಒಂದು ಉದ್ಯಮದಲ್ಲಿ ಈಗಾಗಲೇ ಯಶಸ್ಸನ್ನು ಕಂಡಿದ್ದಾರೆ. ಇನ್ನೂ ಸಹ ಯಶಸ್ಸನ್ನು ಕಾಣಲಿ ಅಂತ ನಾನು ಶ್ರೀ ಬನಶಂಕರಿ ದೇವಿಯಲ್ಲಿ ಹಾಗೂ ಬ್ರಹ್ಮಬೈದರ್ಕಳ ಮಾರಿಶಿವರಾಯ ಮಾರಿದುರ್ಗಿಯಲ್ಲಿ ಬೇಡಿಕೊಳ್ಳುತ್ತಾ, ಈಗಾಗಲೇ ಕಳೆದ ನಾಲ್ಕು ವರ್ಷಗಳಿಂದ ಬಹುಶಃ ನಮ್ಮಲ್ಲಿ ಈ ಶಿವರಾಯನ ಕೋಲ ಮತ್ತು ಗರುಡಿಯ ನೇಮವನ್ನು ಎಲ್ಲರಿಗೂ ಕಣ್ತುಂಬ ನೋಡಲಿಕ್ಕೆ ಅವಕಾಶ ಇರಲಿಲ್ಲ. ಯಾಕಂತ ಹೇಳಿದ್ರೆ ಜನ ಜಾಸ್ತಿ ಆದ್ರಿಂದ ಅಲ್ಲಿ ಹತ್ತಿರ ಇದ್ದವ್ರು ಮಾತ್ರ ನಾಮ ಹೊರಡು ಕೋಲ ಹೊರಡುವಂತ ಸಂದರ್ಭ ನೋಡೋಕೆ ಅವಕಾಶ ಇತ್ತು. ಅದನ್ನು ಎಲ್ಲರೂ ಕಣ್ತುಂಬ ನೋಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು L E D L E D ಮುಖಾಂತರ ಪ್ರಚಾರ ಮಾಡುವ ಕಾರ್ಯಕ್ರಮಕ್ಕೆ ನಾವು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದೇವೆ. ಬಹುಶಃ ನಮ್ಮ ಪ್ರೋತ್ಸಾಹ ಅಂತ ಹೇಳಿದ್ರೆ ಇದರ ವೆಚ್ಚವನ್ನು ನಾವೇನು ಪೂರ ಕೊಡ್ತಾ ಇಲ್ಲ, ನಮ್ಮಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಯಾರು ಅವರು ಈಗಾಗಲೇ ಹೇಳಿದಾಗೆ ಲಿಂಕ್ ಬೇಕಾದ್ರೆ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಮತ್ತು ಈಗಾಗಲೇ ತಮ್ಮ ಹತ್ರ ಅವರು ಈ ಪ್ರಕಟಣೆಯನ್ನು ಅವರ ಅಡ್ವರ್ಟೈಸ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅವರು ಸಹ ಅಡ್ವರ್ಟೈಸ್ಮೆಂಟ್ ಅನ್ನು ತಾವು ನೋಡಿದ್ದೀರಿ, ಇನ್ನು ನಿಮ್ಮವರು ನೋಡಿದ್ದಾರೆ. ಅವರಿಗೆ ತಮ್ಮ ಯಥಾನುಶಕ್ತಿ ಧನ ಸಹಾಯ ಮಾಡುವುದರ ಮುಖಾಂತರ ಅವರು ಇನ್ನೂ ಯಶಸ್ವಿ ಆಗಲಿ ಅಂತ ನಾನು ಬನಶಂಕರಿ ದೇವಾಲಯದ ಆಡಳಿತ ಮುಕ್ತೇಶ್ವರನಾಗಿ ನಾನು ಅವರನ್ನು ಅಭಿನಂದಿಸುತ್ತೇನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಉಮೇಶ್ ರಾಯರು ಎರಡು ಅಭಿನಂದನಾ ಮಾತನ್ನು ಆಡಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಸೇರಿದ ಸೇರಿರುವ ಎಲ್ಲ ಭಕ್ತವೃಂದದವರಿಗೆ ನಮಸ್ಕಾರಗಳು. ಶ್ರೀ ದೇವಿ ಬನಶಂಕರಿ ಹಾಗೂ ಬ್ರಹ್ಮ ಬೈದರ್ಗಳನ್ನು ಸ್ಮರಿಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ಗಣೇಶ್ ಕಾಮತ್ರು ತಮ್ಮ ಜಿ ಕೆ ವಿಡಿಯೋ ಅದನ್ನು ಉಳ್ಳೂರ್ ಲೈವ್ ಅಂಥೇಳಿ ಬದಲಾವಣೆ ಮಾಡಿ ನಮ್ಮ ಊರು ಕೂಡ ಈ ಯೂಟ್ಯೂಬ್ ಯೂಟ್ಯೂಬ್ ಮುಖಾಂತರ ಈ ಉಳ್ಳೂರ್ ಲೈವ್ ಅಂತ ಹೇಳುವಂಥದ್ದು ಇಡೀ ನಮ್ಮ ಕರ್ನಾಟಕ ಆಗಲಿ, ಭಾರತ ದೇಶದಲ್ಲಿ ಆಗಲಿ, ಎಲ್ಲ ದೇಶ ವಿದೇಶಗಳಲ್ಲಿ ಈ ಪ್ರಸಿದ್ಧಿಯನ್ನು ಹೊಂದಲಿ. ಅದರ ಮುಖಾಂತರ ನಮ್ಮ ಊರಿಗೂ ಕೂಡ ಒಂದು ಒಳ್ಳೆಯ ಹೆಸರು ಬರಲಿ. ಯಾಕಂತೇಳಿ ಈಗಾಗಲೇ ನೀವೆಲ್ಲ ನೋಡಿರ್ಬೋದು, ಉಳ್ತೂರು ಲೈವ್ ಅಂತ ಇದೆ, ಕುಂದಾಪುರ ಲೈವ್ ಅಂತ ಇದೆ. ಈಗ ಹಲವಾರು ಆಯಾ ಊರಿಗೆ ಸಂಬಂಧಪಟ್ಟ ಹಾಗೆ ಯೂಟ್ಯೂಬ್ಗಳು ಈಗ ಪ್ರಚಲಿತದಲ್ಲಿದ್ದಾವೆ. ಹಾಗೆ ನಮ್ಮ ಊರಿನಲ್ಲಿ ನಮ್ಮ ಊರಿನ ಹೆಸರನ್ನು ಇಟ್ಕೊಂಡು ಈಗ ಗಣೇಶ್ ಕಾಮತ್ರು ಈ ಉಳ್ಳೂರ್ ಲೈವ್ ಅಂತ ಹೇಳುವ ಈ ಒಂದು ಯೂಟ್ಯೂಬನ್ನು ಇವತ್ತು ತಮಗೆ ಅರ್ಪಿಸಿದ್ದಾರೆ, ಲೋಕಾರ್ಪಣೆ ಮಾಡಿದ್ದಾರೆ. ಅವರಿಗೆ ಶ್ರೀದೇವಿ ಬನಶಂಕರಿ ಹಾಗೂ ಬ್ರಹ್ಮಬೈದರ್ಗಳು ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಆಶೀರ್ವದಿಸ ಅಂತೇಳಿ ಈ ಸಂದರ್ಭದಲ್ಲಿ ಅವರು ಶುಭ ಕಾಮನೆಯನ್ನು ತಿಳಿಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ವಂದನೆಗಳು.
ಇವತ್ತಿನ ನೇಮೋತ್ಸವದಲ್ಲಿ ಬಹುಶಃ ಒಂದು ಇತಿಹಾಸ ಸೃಷ್ಟಿ ಆಗಿದೆ. ಇಲ್ಲಿಯವರೆಗೆ ಆದಂತ ಯಾವುದೇ ಕೋಲದ ದಿವಸ ಇಷ್ಟು ಜನ ಸೇರಿದ್ದಿಲ್ಲ. ಒಂದು ಸಾವಿರ ಕುರ್ಚಿಗಳನ್ನು ಹಾಕಿದರೂ ಸಹ ಮತ್ತೊಂದು ಸಾವಿರ ಜನ ನಿಂತ್ಕೊಂಡೇ ನೋಡ್ತಾ ಇದ್ದಾರೆ. ನಿಮ್ಮ ಪ್ರೋತ್ಸಾಹಕ್ಕೆ ನಾವು ತುಂಬಾ ಅಭಾರಿಯಾಗಿದ್ದೇವೆ.